ವಿಮಾನಕ್ಕೆ ಆಕಾಶದಲ್ಲಿ ಫೈಟರ್ ಜೆಟ್ಗಳ ಕಾವಲು! ದಿಲ್ಲಿಗೆ ಬರ್ತಿದ್ದ ವಿಮಾನಕ್ಕೆ ನಿಜವಾಗ್ಲೂ ಏನಾಯ್ತು? ಭದ್ರತೆಯ ಕಾರಣಕ್ಕೆ ವಿಐಪಿಗಳ ಕಾರುಗಳಿಗೆ ಪೊಲೀಸರು ಎಸ್ಕಾರ್ಟ್ ನೀಡೋದು ನೋಡಿರ್ತೀರಿ. ಬಸ್ಗಳಿಗೆ, ವಿವಿಧ ವಾಹನಗಳಿಗೆ ರಸ್ತೆಗಳಲ್ಲಿ ಎಸ್ಕಾರ್ಟ್ ವ್ಯವಸ್ಥೆ ಮಾಡಿರೋದು ನೋಡಿರ್ತೀರಿ. ಆದರೆ ಆಕಾಶದಲ್ಲಿ ವಿಮಾನಕ್ಕೆ ಎಸ್ಕಾರ್ಟ್ ಕೊಟ್ಟಿರೋದನ್ನ ನೋಡಿದ್ದೀರಾ? ನೋಡಿಲ್ಲ ಅಂದ್ರೆ ಈ ವಿಡಿಯೋ ನಿಮಗಾಗಿ. ಆಕಾಶದಲ್ಲಿಯೇ ಎರಡು ಫೈಟರ್ ಜೆಟ್ಗಳು ವಿಮಾನಕ್ಕೆ ಎಸ್ಕಾರ್ಟ್ ಮಾಡಿ ಅದನ್ನ ಸುರಕ್ಷಿತವಾಗಿ ಲ್ಯಾಂಡ್ ಮಾಡಿಸಿದ ಘಟನೆ ಭಾನುವಾರ ನಡೆದಿದೆ. ಈ ವಿದ್ಯಮಾನ ಈಗ ಇಡೀ ಜಗತ್ತಿನ ಗಮನವನ್ನ ಸೆಳೆದಿದೆ. ಹೌದು, ಭಾನುವಾರ ಮಧ್ಯಾಹ್ನ ನ್ಯೂಯಾರ್ಕ್ನಿಂದ ದಿಲ್ಲಿಗೆ ಅಮೆರಿಕನ್ ಏರ್ಲೈನ್ಸ್ ವಿಮಾನ ಹೊರಟಿತ್ತು. ಆದರೆ ವಿಮಾನ ಟೇಕಾಫ್ ಆಗ್ತಲೇ ಬಾಂಬ್ ಬೆದರಿಕೆ ಕರೆ ಬಂದಿತ್ತು. ವಿಮಾನವನ್ನ ಸ್ಫೋಟಿಸುವ ಸಂದೇಶ ಬಂದ ಬೆನ್ನಲ್ಲೇ ದಿಲ್ಲಿಗೆ ಹೋಗ್ತಿದ್ದ ವಿಮಾನವನ್ನ ಇಟಲಿಯ ರೋಮ್ಗೆ ಡೈವರ್ಟ್ ಮಾಡಲಾಯಿತು. ಉಗ್ರರ ಭೀತಿ ಹಿನ್ನೆಲೆ ಅಮೆರಿಕನ್ ಏರ್ಲೈನ್ಸ್ ವಿಮಾನಕ್ಕೆ ಇಟಲಿಯ ವಾಯುಪಡೆಯ ಎರಡು ಯೂರೋ ಫೈಟರ್ ಜೆಟ್ಗಳು ಆಕಾಶದಲ್ಲಿಯೇ ಕಾವಲಿಗೆ ನಿಂತಿವೆ. ಕಮರ್ಷಿಯಲ್ ವಿಮಾನದ ಎರಡು ಬದಿಯಲ್ಲಿ ಸಾಗಿದ ಎರಡು ಫೈಟರ್ ಜೆಟ್ಗಳು ವಿಮಾನವನ್ನ ಸುರಕ್ಷಿತವಾಗಿ ರೋಮ್ನಲ್ಲಿ ಲ್ಯಾಂಡ್ ಆಗುವಂತೆ ನೋಡಿಕೊಂಡಿವೆ. ಇಟಲಿ ಏರ್ಫೋರ್ಸ್ನಿಂದ ಆಪರೇಷನ್ ವಿಡಿಯೋ ರಿಲೀಸ್. ಹೇಗಿತ್ತು ಫೈಟರ್ ಜೆಟ್ ವಿಮಾನದ ಅನುಭವ? ಈ ಎಸ್ಕಾರ್ಟ್ ಆಪರೇಷನ್ನ ದೃಶ್ಯಗಳನ್ನ ಇಟಲಿಯ ವಾಯುಸೇನೆ ಬಿಡುಗಡೆ ಮಾಡಿದ್ದು, ರೋಮ್ನ ಫಿಯುಮಿಸಿನೋ ವಿಮಾನ ನಿಲ್ದಾಣಕ್ಕೆ ವಿಮಾನವನ್ನ ಫೈಟರ್ ಜೆಟ್ಗಳು ಸುರಕ್ಷಿತವಾಗಿ ಕರೆದುಕೊಂಡು ಬರುತ್ತಿರುವುದನ್ನ ನಾವು ನೋಡಬಹುದು. ಈ ವೇಳೆ ವಿಮಾನದಲ್ಲಿ ಕುಳಿತಿರುವ ಪ್ರಯಾಣಿಕರಿಗೆ ವಿಶೇಷ ಸೂಚನೆಯನ್ನು ಕೂಡ ನೀಡಲಾಗಿತ್ತು. ಯುದ್ಧ ವಿಮಾನಗಳು ಅಕ್ಕಪಕ್ಕದಲ್ಲಿ ಇರುವಾಗ ವಿಮಾನದಲ್ಲಿ ಓಡಾಡಬೇಡಿ, ಕುಳಿತುಕೊಳ್ಳಿ ಎಂಬ ಸೂಚನೆಯನ್ನ ಏರ್ಲೈನ್ಸ್ ನೀಡಿತ್ತು ಅಂತ ಪ್ರಯಾಣಿಕರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ದಿಲ್ಲಿಗೆ ವಿಮಾನ ಬರುವ 3 ಗಂಟೆಗಳ ಮುಂಚೆ ಈ ಘಟನೆ ನಡೆದಿದ್ದು, ಭದ್ರತಾ ಕಾರಣದಿಂದ ವಿಮಾನವನ್ನ ರೋಮ್ಗೆ ಡೈವರ್ಟ್ ಮಾಡಲಾಗ್ತಿದೆ ಅಂತ ಪೈಲಟ್ ಘೋಷಿಸಿದಾಗ ವಿಮಾನದಲ್ಲಿ ಎಲ್ಲರೂ ಭಯಭೀತರಾಗಿದ್ದರು ಅಂತ ಪ್ರಯಾಣಿಕರೊಬ್ಬರು ಹೇಳಿದ್ದಾರೆ. ವಿಮಾನ ಫೈಟರ್ ಜೆಟ್ಗಳ ಜೊತೆ ಬರುತ್ತಿರುವುದನ್ನ ವಿಡಿಯೋ ಮಾಡಿ ಹಂಚಿಕೊಂಡಿರುವ ಪ್ರಯಾಣಿಕ ಯಶ್ ರಾಜ್ ಇದನ್ನ ಹಾರರ್ ಕಾಮಿಡಿ ಅಂತ ಕರೆದಿದ್ದಾರೆ. ಅದಲ್ಲದೆ ನಾವಿದ್ದ ವಿಮಾನ ಸುರಕ್ಷಿತವಾಗಿ ಲ್ಯಾಂಡ್ ಆಗಿದೆ. ಪರಿಸ್ಥಿತಿಯನ್ನ ಚೆನ್ನಾಗಿ ನಿಭಾಯಿಸಿದ್ದಕ್ಕೆ ಕ್ಯಾಬಿನ್ ಸಿಬ್ಬಂದಿಗೆ ಅಪಾರ ಧನ್ಯವಾದಗಳು. ವಿಮಾನದಲ್ಲಿದ್ದ ಎಲ್ಲರೂ ಶಾಂತವಾಗಿದ್ದರು ಅಂತ ಅವರು ಎಕ್ಸ್ ಪೋಸ್ಟ್ ಮಾಡಿದ್ದಾರೆ. ಅಮೆರಿಕನ್ ಏರ್ಲೈನ್ಸ್ ವಿಮಾನ AA 292 ನ್ಯೂಯಾರ್ಕ್ನ ಜಾನ್ ಎಫ್ ಕೆನಡಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಶನಿವಾರ ರಾತ್ರಿ 8:11ರ ಸುಮಾರಿಗೆ ಹೊರಟಿತ್ತು. ದಿಲ್ಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗೆ ಬರುವ ಮುನ್ನ ಕ್ಯಾಸ್ಪಿಯನ್ ಸಮುದ್ರದ ಮೇಲೆ ಹಾರುವಾಗ ವಿಮಾನವನ್ನ ರೋಮ್ನ ಲಿಯೋನಾರ್ಡೊ ಡಾ ವಿನ್ಸಿ ಏರ್ಪೋರ್ಟ್ ಕಡೆ ಡೈವರ್ಟ್ ಮಾಡಲಾಗಿತ್ತು. ಈ ವಿಮಾನದಲ್ಲಿ ಪ್ರಯಾಣಿಕರು ಮತ್ತು ಸಿಬ್ಬಂದಿ ಸೇರಿ 199 ಮಂದಿ ಇದ್ರು. ಇದನ್ನ ಅಮೆರಿಕನ್ ಏರ್ಲೈನ್ಸ್ ಸಂಭವನೀಯ ಭದ್ರತಾ ಕಾಳಜಿ ಅಂತ ಕರೆದಿದ್ದು, ಯಾವುದೇ ರೀತಿಯ ವಿವರಗಳನ್ನು ಹಂಚಿಕೊಂಡಿಲ್ಲ. ಆದರೆ ಇಟಲಿಯ ಸುದ್ದಿ ಸಂಸ್ಥೆಯೊಂದು ಬಾಂಬ್ ಬೆದರಿಕೆ ಕರೆಯಿಂದ ವಿಮಾನವನ್ನ ರೋಮ್ಗೆ ಡೈವರ್ಟ್ ಮಾಡಲಾಗಿದೆ ಅಂತ ವರದಿ ಮಾಡಿದೆ. ಒಟ್ಟಿನಲ್ಲಿ ಅಮೆರಿಕನ್ ಏರ್ಲೈನ್ಸ್ ವಿಮಾನಕ್ಕೆ ಇಟಲಿಯ ಫೈಟರ್ ಜೆಟ್ಗಳು ಆಕಾಶದಲ್ಲಿ ಕಾವಲಿಗೆ ನಿಂತಿದ್ದು ಇಡೀ ವಿಶ್ವದ ಗಮನವನ್ನ ಸೆಳೆದಿದೆ. ಅದು ಕೂಡ ದಿಲ್ಲಿಗೆ ಬರ್ತಿದ್ದಂತಹ ವಿಮಾನಕ್ಕೆ ಎಸ್ಕಾರ್ಟ್ ನೀಡಿರುವುದನ್ನ ಗಮನಿಸಬೇಕಾದ ಸಂಗತಿ. ಇದರ ನಡುವೆ ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಟ್ರಂಪ್ ಹಾಗೂ ಮೋದಿಯ ಪರ ನಿಂತು ವಿಶ್ವದ ಎಡಪಂಥೀಯ ನಾಯಕರಿಗೆ ಚಾಟಿ ಬೀಸಿರುವುದು ಘಟನೆಗೆ ಲಿಂಕ್ ಕೊಡುತ್ತಿರುವ ರೀತಿ ಇದೆ.